Karnataka ರಾಜ್ಯದಾಗ ಈಗ ಕುಡುಕರ ಸಂಘ ತಯಾರಾಗೈತ್ರಿ. ಹಾಸನದಾಗ ಒಬ್ಬ ಕುಡುಕರ ಸಂಘರ ಒಂದು ಪ್ರೆಸ್ ಮೀಟ್ ಮಾಡ್ಯಾರ. ಭಾಳ ನಿಜಕ್ಕೆ ಮೆಚ್ಚು ಅಂತಾದ್ರೆ ಇದು ಕುಡುಕರ ಸಂಘ ಅಂದ್ರೆ, ಕುಡುಕರ ಸಂಘ ಮಾಡೋದಂದ್ರೆ ಎದಕ್ಕೆ ಬೇಕಾಗೈತೆ ಅಂದ್ರೆ, ಕರ್ನಾಟಕ ರಾಜ್ಯದಾಗ ಪ್ರತಿ ವರ್ಷ 30,000 ಕೋಟಿ ರೂಪಾಯಿ ಕುಡುಕರ ಸಂಘ ಕುಡುಕರಿಂದ ಆದಾಯ ಸಂಗ್ರಹ ಆಗಾಕತೈತಿ. ಆ 30,000 ಕೋಟಿ ರೂಪಾಯಿ ಕುಡುಕರಿಂದ ಹೋಗಲಿಲ್ಲ ಅಂದ್ರೆ ಸರ್ಕಾರ ನಡೆಸೋದು ಕಠಿಣ ಐತಿ, ಪಗಾರ ಕೊಡೋದು ಕಠಿಣ ಐತಿ, ಐಶ್ ಮೋಜ್ ಮಜಾ ಮಾಡು MLA ಮಂತ್ರಿಗಳ್ದೆಲ್ಲ ಕಡಿವಾಣ ಹಾಕ್ಬೇಕಾಕೈತಿ. ಹಂಗಾದ್ರೆ ಕುಡುಕರ ಸಂಘ ಏನು ಬೇಡಿಕೆ ಇಟ್ಟಾರ ನೋಡ್ರಿ ಕುಡುಕರ, ನಮಗೆ ಸರಿಯಾದ ಒಳ್ಳೆ ಶರೆ ಕೊಡ್ಬೇಕು. ಒಳ್ಳೆ ಶರೆ ಕೊಟ್ಟ ತಕ್ಷಣ ಒಂದು ಕ್ವಾರ್ಟರ್ ಮೇಲೆ ಬರಿಬೇಕು. ಅದಕ್ಕೆ ನೀ ಇದನ್ನು ಕೊಡೋದು ಏನಾರ ನಿನಗೆ ಅಪಘಾತ ಸತ್ಯ ಅಂದ್ರೆ 1 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕೊಡ್ಬೇಕು. ಆಮೇಲೆ ಕುಡಿದು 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 ರೋಗ ಆಕಾವ್ರಲ್ಲ, ಕಳ್ಳು ಹೋತು, ಕಿಡ್ನಿ ಹೋತು, ಹಾರ್ಟ್ ಆತು, ತಲೆಬ್ಯಾನ್ ಆತು, ಬಿದ್ದು ಗಟ್ರದಾಗ ಬಿದ್ದು ಕೈಕಾಲು ಮುರ್ಕೊಂಡು, ಆ ಥರದ ಸಂಪೂರ್ಣ ವೆಚ್ಚ ಸರ್ಕಾರ ಕೊಡಬೇಕು. ಗಂಡ ಮಕ್ಕಳದಾರ ನೋಡ್ರಿ ಇವರು, ಮೆಚ್ಚಬೇಕು ಇವ್ರನ್ನು. ಇಟ್ಟು ದಿವಸ ಆತ ಕುಡುಕರು ಬರೀ ಹೋಗೋಗಿ ಕುಡಿಯೋದು ಓಡೋಗುದು, ಕುಡಿಯೋದು ಮನೆಗೆ ಹೋಗೋದು, ಕುಡಿಯೋದು ಮನೆಗೆ ಹೋಗೋದು, ಎಲ್ಲೋ ಬಿದ್ದು ಬಿದ್ದು ಸತ್ತು ಹೋಗೋದು. ಯಾವುದೋ ದವಾಖಾನೆಗೆ ಹೋದ ತಕ್ಷಣ ಬೀದೆಲ್ಲ ಹಾಳಾಗಿ ಹೋತು, ಮನಿಯೆಲ್ಲ ರಂಪಾಟಾತು, ಮನ್ಯಾಗೆಲ್ಲ ಬ್ಯಾಸರ ಆದ್ರಿ, ಸತ್ತು ಹೋದ, ಕುಡಿದು ಕುಡಿದು ಸತ್ತು ಹೋದ. ಆದ್ರೆ ಕುಡಿತ ತಯಾರು ಮಾಡಿದವ್ರು ಯಾರು? ಸರ್ಕಾರ ಅಲ್ಲ. ಈ ಕುಡುಕ 100 ರೂಪಾಯಿ ಕೊಟ್ಟು ಒಂದು ಬಾಟ್ಲೆ ತೊಗೊಂಡ ಮೇಲೆ ಅದಕ್ಕೆ ಸಂದಾಯ ಸರ್ಕಾರಕ್ಕೆ ಎಟ್ಟು ಹೋಕ್ಕೈತಿ. ಆ ಥರಾಗಿಂದ 10% ಕುಡುಕನ ಆರೋಗ್ಯಕ್ಕೆ ಮೀಸಲಿಟ್ರಂದ್ರೆ ಕುಡುಕರು ಆರೋಗ್ಯವಂತ ಆಹಾರ ತಿಂದು ಮತ್ತೆ ಕುಡಿಯಾಕ ಹೋಗ್ತಾನೆ. ಹಂಗಾದ್ರೆ ಈ ಕುಡುಕರು ಈಗ ಸಂಘಟನೆ ಆಗಾಕತ್ತಾರಂದ್ರೆ ಇನ್ನು ಇದು ರಾಜಕೀಯ ಪಕ್ಷ ಆಗಿ ಬೆಳಿಬೋದ್ರೆ ಕುಡುಕರ ಸಂಘ ಗುರ್ತ ಬಾಟ್ಲೆ. ಕುಡುಕರ ಸಂಘ ಪಕ್ಷ ಆಗಿದೆ ಆತಂದ್ರೆ ಅವ್ರ ಗುರ್ತ ಕ್ವಾರ್ಟರ್ ಬಾಟ್ಲೆ. ಮೊನ್ನೆ ಏಕಾಏಕಿ 30-40 ರೂಪಾಯಿ ಕ್ವಾರ್ಟರ್ ಬಾಟ್ಲೆ ಏರಿಸಿಬಿಟ್ರಿ. ಹೆಂಗೆ ಏನಂತ ಕೇಳ್ರ, ಅಧಿವೇಶನ ನಡ್ದೈತ್ರಿ, ಖರ್ಚು ವೆಚ್ಚ ತುಂಬಕ್ರಲ್ಲ, ಅದ್ರ ಸಲುವಾಗಿ 30 ರೂಪಾಯಿ ಹೆಚ್ಚು ಮಾಡ್ಯೇವು. ಅದು ಎಲ್ಲಿಗೆ ಬತ್ರಿ? ಈ ಅಧಿವೇಶನ ಮೋಜು ಮಜಾ ಮಸ್ತಿ ಮಾಡೋ ಸಲುವಾಗಿ 30-40 ರೂಪಾಯಿ ಕ್ವಾರ್ಟರ್ ಬಾಟ್ಲಿ ಹೆಚ್ಚು ಮಾಡ್ರ ಕುಡ್ಕ ಹೆಂಗೆ ಕುಡಿಬೇಕು? ಅವ ದುಡ್ಯಾವನ 500 ರೂಪಾಯಿ 200 ರೂಪಾಯಿ ಕುಡಿಯಾಕತ್ತಂದ್ರೆ 300 ರೂಪಾಯಿದಿಂದ ಮನಿಯನ್ನು ನಡಿಬೇಕು ಅವಂದ. ಅದರ ಸಲುವಾಗಿ ಈಗ ಕರ್ನಾಟಕ ರಾಜ್ಯದಾಗ ಕುಡುಕರ ಎಚ್ಚರಾಗಕತ್ತಾರ, ಕುಡುಕರ ಸಂಘ ಕಟ್ಟಾಕತ್ತಾರ. ಕುಡುಕರು ಎಚ್ಚರಾಗಿ ಏನು ರೊಚ್ಚಿಗೆ ಎದ್ದು ಏನು ಬೀದಿಗೆ ಇಳಿದ್ರಂದ್ರೆ ನಮಗೆ ಹೋದ ತಕ್ಷಣ ಯಾವ ಮದ್ಯಪಾನ ಅಂಗಡಿ ಐತಿ, bar and restaurant, wine shop, ಗೌರವದಿಂದ ಕರೆದ ಒಳಗೆ ಕುಂಡಿಸ್ಬೇಕು, ಚಲೋ ಗ್ಲಾಸ್ ಕೊಡ್ಬೇಕು, ಚಲೋ ಶರೆ ಕೊಡ್ಬೇಕು, ತಿನ್ನಾಕ ಸ್ನ್ಯಾಕ್ಸ್ ಕೊಡ್ಬೇಕು ಪೌಷ್ಟಿಕವಾದ. ಅಂದಾಗೇನ ನಾವು ಕುಡಿಯಾಕೆ ಹೋಗೋರು ಇರ್ಲಿಕ್ಕಂದ್ರೆ ನಾವು ಕುಡಿಯೋದು ಬಹಿಷ್ಕಾರ ಮಾಡ್ತೀವಿ ಅಂತೇಳಿ ಅಂಜಿಕೆ ಹಾಕಿರೂ ಸಹಿತ 30,000 ರೂಪಾಯಿ ಒಂದೇ ವರ್ಷ ಕುಡುಕ್ರೆ ಬಿಟ್ರಂದ್ರೆ ಸರ್ಕಾರ ದಿವಾಳಿ ಆಕೈತಿ, ಉಲಟ ಪಲಟ ಆಗಿಬಿಡ್ತೈತಿ, ಸತ್ಯಾನಾಶ ಆಗಿ ಹೋಗಿಬಿಡ್ತೈತಿ. ಆಮೇಲೆ ಸದನಗಳು ನಡೆಯೋದಿಲ್ಲ, MLA MPಗಳಿಗೆ ಪಗಾರು ಬಂದಾಕೈತಿ, ಡೀಸೆಲು ಹೋಕೈತಿ, ಮಜಾ ಮಾಡೋದು ಹೋಕೈತಿ. ಹಂಗಾದ್ರೆ ಕುಡುಕರು ಎಚ್ಚರಾಗ್ಯಾರ ಅಂದಮೇಲೆ ಇಂದು ಏನೋ ಒಂದು ಅಟಮ್ ಬಾಂಬ್ ಹಾಕ್ಯಾರ. ಏನು ಕುಡುಕರ ಎಚ್ಚರ ಆದ್ರೆ ಬೀದರ್ದಿಂದ ಮೈಸೂರು ತನಕ ಸಾವಿರಾರು ಕೋಟಿ ರೂಪಾಯಿ ಸರ್ಕಾರಕ್ಕೆ ಆದಾಯ ಬರುವಂತಾದ್ರಾಗ 10% ನಮಗೆ ಕೊಡ್ರಿ, ನಮ್ಮ ಆರೋಗ್ಯಕ್ಕೆ ಕೊಡ್ರಿ, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊಡ್ರಿ ಅಂತೇಳಿ ಕೇಳೋದು ಒಂದು ಪರಮ ಹಕ್ಕಲ್ರಿ. ಹಂಗಾದ್ರೆ ಈ ಸಲಹೆ ಸೂಚನೆ ಕುಡುಕರ ಸಂಘ ಮಾಡಿದ ಪ್ರಣಾಳಿಕೆ ಏನು ಬಿಟ್ಟಾರ ಅನ್ನೋದ ಇನ್ನು ನಾ ಹೇಳೇನಿ. ಅದರ ಸಲುವಾಗಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನೂ ಕೇಳೋರ್ಲ ನಾ ಕೇಳಿ ಮತ್ತೊಂದು ನಾಲ್ಕೈದು ವಿಡಿಯೋ ಮಾಡೋ. ಕುಡುಕರ ಸಂಘದ ಇನ್ನು ಮುಂದೆ ಉದ್ಧಾರ ಆಕೈತೋ ಏನಾಕೈತೋ ಅನ್ನೋದು ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಹಾಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಕಡಕ ಜವಾರಿ ಕಾಕ ಬರ್ತಾನೆ. ನಮಸ್ಕಾರ.
ಈ ಮದ್ಯಪಾನ ಯಾವಾಗ ಆರಂಭ ಆಯಿತು ಅಲ್ಲಿಂದ ಇಲ್ಲಿವರೆಗೆ ನಮ್ಮ ಮದ್ಯಪಾನ ಪ್ರಿಯರಿಗೆ ಯಾವುದೇ ತರಹದ ಸವಲತ್ತುಗಳನ್ನ ಕೊಡಲಿಲ್ಲ ಸರ್ಕಾರ. ಇವತ್ತು ಕರ್ನಾಟಕ ಸರ್ಕಾರ 30% ನಮ್ಮ ಆದಾಯದಲ್ಲಿ ಸರ್ಕಾರ ನಡೀತಾ ಇದೆ. ನಮ್ಮ ಹೋರಾಟ ಏನಂದ್ರೆ, ನಮ್ಮ ಸಂಘದ ಉದ್ದೇಶ ಏನಂದ್ರೆ, ನಮಗೆ ಆ ಬಾಟ್ಲಿ ಮೇಲೆ 1 ಲಕ್ಷ ಇನ್ಶೂರೆನ್ಸ್ ಮಾಡ್ಬೇಕಂತೇಳಿ ನಮ್ಮ ಒತ್ತಾಯ ಇದೆ ಸರ್ಕಾರದ ಮೇಲೆ. ನಾವೇನಾದ್ರೂ ಗತವಾದಾಗ ನಮ್ಮ ಕುಟುಂಬಕ್ಕೆ 1 ಲಕ್ಷ ಹಣ ಸಿಗ್ಬೇಕು ಅಂತೇಳಿ ಆ ಬಾಟ್ಲು ಮೇಲೆ ಮಾಡ್ಬೇಕಂತ ಮಾಡ್ತಾ ಇದ್ದೀವಿ. ಎರಡನೇದು, ನಾವು ಮದ್ಯಪಾನ ಪ್ರಿಯರು ಮನೆಯಲ್ಲಿ ಹೋಗಿ ಗಲಾಟೆ ಅದು ಇದು ಮಾಡ್ತಾ ಇದ್ರೆ ಮಕ್ಳುಗಳಿಗೆ ಎಜುಕೇಶನ್ ತೊಂದರೆ ಆಗುತ್ತೆ ಅಂತೇಳಿ ಆ ಒಂದು ಇದರಲ್ಲಿ ಹಾಸ್ಟೆಲ್ಸ್ಗಳಲ್ಲಿ 10% ರಿಸರ್ವ್ ಮಾಡಬೇಕು ಅಂತ ನಮಗೆ ನಮ್ಮ ಮಕ್ಳುಗಳಿಗೆ 10% ರಿಸರ್ವ್ ಮಾಡಬೇಕು. ಮಕ್ಳು ಓದೋದಕ್ಕೆ ಮನೇಲಿ ಓದಕ್ಕಾಗಲ್ಲ. ಅದರ ಜೊತೆಗೆ ನಮ್ದೊಂದು ನಿಗಮ ಮಾಡಬೇಕು. ನಿಗಮ ಮಾಡಿ ಪ್ರತಿ ವರ್ಷ 1 ಲಕ್ಷ ಮನೆಗಳನ್ನ ನಮ್ಮ ನಿಗಮದಿಂದ ಕೊಡಬೇಕು ನಮ್ಮ ಮದ್ಯಪಾನ ಪ್ರಿಯರಿಗೆ ಅಂತೇಳಿ ನಮ್ಮ ಹೋರಾಟ ಇದೆ. ಜೊತೆಗೆ ಏನು ಆಪರೇಷನ್ಸ್ಗಳು, ಲಿವರು ಅದು ಇದು ಆಪರೇಷನ್ಸ್ ಆದಂಥ ಸಂದರ್ಭಗಳಲ್ಲಿ ಸರ್ಕಾರ 4ರಿಂದ 5 ಲಕ್ಷ ಖರ್ಚು ಬರ್ತದೆ, ಅದನ್ನ ಸರ್ಕಾರ ಭರಿಸ್ಕೊಡ್ಬೇಕಂತೇಳಿ ನಮ್ಮ ಹೋರಾಟ ಇದೆ. ಜೊತೆಗೆ 3 ತಿಂಗಳಿಗೆ ಒಂದ್ ಸಾರಿ ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಮ್ಮ ಆರೋಗ್ಯ ತಪಾಸಣೆಗಳನ್ನ ಮಾಡ್ಬೇಕಂತೇಳಿ ನಮ್ಮ ಒತ್ತಾಯ ಇದೆ ಸರ್ಕಾರಕ್ಕೆ. ಜೊತೆಗೆ ನಾವು ಎಲ್ಲ ಯಾವ ಒಂದು ಮದ್ಯಪಾನ ಅಂಗಡಿಗಳಲ್ಲಿ ಸ್ವಚ್ಛ ಫಿಲ್ಟರ್ ನೀರು ಕೊಡಬೇಕು. ಜೊತೆಗೆ ಶೌಚಾಲಯಗಳು ಸರಿಯಾಗಿರ್ಬೇಕು. ಜೊತೆಗೆ ಅವರು ಸಂದರ್ಭಗಳಲ್ಲಿ ಕೆಲವೊಂದು ಅಂಗಡಿಗಳಲ್ಲಿ ಹೊರಗಡೆ ನೂಕ್ತಾರೆ, ನೂಕ್ಬಾರ್ದು. ಅವ್ರು ರಿಲೀಫ್ ಆಗೋದಕ್ಕೆ 3ರಿಂದ 4 ಗಂಟೆ ರಿಲೀಫ್ ಆಗೋಕ್ಕೆ ಅವ್ರಿಗೆ ಕೂರಕ್.